Hi hello friends, welcome to my channel. ನಾನು ಜ್ಯೋತಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಎಸ್, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಇವತ್ತು ಹಬ್ಬ, ಎಲ್ಲರ ಮನೇಲಿ ಸೆಲೆಬ್ರೇಷನ್ ಅಂತಲೇ ಹೇಳ್ಬೋದು. ಇದು ವರ್ಷದ ಮೊದಲನೇ ಹಬ್ಬ. ಸೊ ನಾನು ಕೂಡ ತಲೆ ಸ್ನಾನ ಮಾಡಿ ಬೆಳಗ್ಗೆನೇ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿ ಇವಾಗ ಪೂಜೆ ಮಾಡಿ ಇವಾಗ ಹಿಟ್ಟು ಕಲಿಸ್ಬೇಕು, ಮೈದಾ ಹಿಟ್ಟು ಒಬ್ಬಟ್ಟಿಗೆ. ಸೊ ನಾನು ಹೊಸ ಟೀ ಶರ್ಟ್ ಕೂಡ ವೇರ್ ಮಾಡಿದ್ದೀನಿ. ಹಬ್ಬ ಅಲ್ವಾ, ಸೊ ಹಾಗಾಗಿ ಹೊಸ ಟೀ ಶರ್ಟ್ ತಂದಿದ್ದೆ, ವೇರ್ ಮಾಡಿದ್ದೀನಿ. ಸೊ ಹಾಗೆ ಇನ್ನೂ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಯುಗಾದಿ ಹಬ್ಬ ಅಂದರೆ ವಿಶೇಷ ಅಂದರೆ ಒಬ್ಬಟ್ಟು ಅಡುಗೆ ಅಂತಲೇ ಹೇಳ್ಬೋದು. ಒಬ್ಬಟ್ಟು ಮಾಡೋದಕ್ಕೆ ರೆಡಿ ಮಾಡಬೇಕು. ನಾನು ಮೈದಾ ಹಿಟ್ಟನ್ನೆಲ್ಲ ಕಲಸಿಟ್ರೆ ಬೇಳೆ ಹಾಕಬೇಕು. ಅಮ್ಮ ಸಾಂಬಾರು ಪಲ್ಯ ಮಾಡ್ತಾರೆ. ನಾನು ಶ್ರುತಿ ಸೇರ್ಕೊಂಡು ಒಬ್ಬಟ್ಟು ಮಾಡಿ, ನಮ್ಮ ತನಿಷ್ಕಾ ಇವಾಗ ಸ್ನಾನಕ್ಕೆ ಹೋಗಿದ್ದಾಳೆ, ಅವಳಿಗೆ ಇವಾಗ ರೆಡಿ ಕೂಡ ಮಾಡಬೇಕು. ವಿಡಿಯೋನಲ್ಲಿ ಸ್ಕಿಪ್ ಮಾಡಿದೆ ಕೊನೆಯ ತನಕ ನೋಡಿ. ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೀನಿ.
ಸೊ ಮೊದಲಿಗೆ ನಾನು ಸ್ಟವೆಲ್ಲ ತೊಳೆದು ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿ ಹೂವು ಎಲ್ಲ ಇಟ್ಟು ಪೂಜೆ ಕೂಡ ಮಾಡ್ತೀನಿ. ಏನಕ್ಕಂದರೆ ಇವತ್ತು ಹಬ್ಬ, ಪ್ರತಿದಿನ ಮಾಡ್ತೀವಿ, ಇವತ್ತು ಸ್ವಲ್ಪ ಈ ಥರ ಡಿಫ್ರೆಂಟಾಗಿ ಮಾಡಿದ್ದೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಸೊ ತನಿಷ್ಕನಿಗೆ ಶ್ರುತಿ ಕೂಡ ಎಣ್ಣೆ ಹಚ್ಚಿ, ಅವಳು ಕೂಡ ಇಬ್ಬರು ಎಣ್ಣೆ ಅವಳಿಗೆ ಇವಳು ಹಚ್ಚೋದು, ಇವಳು ಅವಳಿಗೆ ಹಚ್ಚೋದು ಎಣ್ಣೆನ. ಸೊ ಎಣ್ಣೆ ನೀರು ಸ್ನಾನ ಅಲ್ವಾ ಇವತ್ತು, ಸೊ ಹಾಗಾಗಿ ಚೆನ್ನಾಗಿ ಮಸಾಜ್ ಕೂಡ ಮಾಡ್ತಾ ಇದ್ದಾಳೆ ಶ್ರುತಿ. ಪ್ರತಿ ವರ್ಷ ಇದೇ ಥರನೇ ಎಣ್ಣೆ ನೀರನ್ನ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡೋದ್ರಿಂದ ನಮ್ಮ ದೇಹ ತಂಪಾಗಿರುತ್ತೆ. ಏನಕ್ಕಂದರೆ ಬಿಸಿಲುಗಾಲ ಅಲ್ವಾ, ಸೊ ಹಾಗಾಗಿ ತನಿಷ್ಕನಿಗೆ ಚೆನ್ನಾಗಿ ಎಣ್ಣೆ ಹಚ್ಚಿ ಮಸಾಜ್ ಕೂಡ ಮಾಡಿದ್ಲು ಶ್ರುತಿ. ಇವಾಗ ಇನ್ನೊಂದು 20 ಮಿನಿಟ್ಸ್ ಆದಮೇಲೆ ಸ್ನಾನ ಕೂಡ ಮಾಡಿಸ್ಬೇಕು ಅವಳಿಗೆ. ನಾನೇನು ಸ್ನಾನ ಮಾಡಿಸಲ್ಲ, ಶ್ರುತಿನೇ ಮಾಡಿಸ್ತಾಳೆ. ಏನಕ್ಕಂದರೆ ನಾನು ಆಲ್ರೆಡಿ ಸ್ನಾನ ಮಾಡಿದ್ದೀನಲ್ವ, ಸೊ ಇನ್ನೇನು ನಾನು ಸ್ನಾನ ಏನು ಮಾಡೋದಿಲ್ಲ. ಅದಾದ ನಂತರ ನಮ್ಮ ಅಪ್ಪನಿಗೆ ಎಣ್ಣೆ ಹಚ್ಚಿ ಇಬ್ಬರು ಶ್ರುತಿ ಮತ್ತು ತನಿಷ್ಕಾ ಮಸಾಜ್ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದೀರಲ್ಲ. ಇವೆಲ್ಲ ಮೆಮೊರಿ ಅಂತಲೇ ಹೇಳ್ಬೋದು. ಅದಾದ ನಂತರ ನಾನು ಇವಾಗ ಅವಳಿಗೆ ಸ್ನಾನಕ್ಕೆ ಕಳಿಸಿದ್ದೀನಿ. ಬಂದಾದ ನಂತರ ಈಗ ಬಟ್ಟೆ ಹಾಕೋಣ ಅಂತೇಳ್ಬಿಟ್ಟು ರೆಡಿ ಮಾಡಿಟ್ಟಿದ್ದೀನಿ. ಏನಿಲ್ಲ, ಹೊಸ ಬನಿಯನ್ ಮತ್ತು ಹಾಕಿ ಅವಳಿಗೆ ರೆಡಿ ಮಾಡಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತು ಯುಗಾದಿ ಹಬ್ಬ ಆಗಿರೋದ್ರಿಂದ ಶ್ರುತಿ ರಂಗೋಲಿ ಕೂಡ ಹಾಕಿ ಕಲರೆಲ್ಲ ಫಿಲ್ ಮಾಡಿದ್ದಾಳೆ. ಸಿಂಪಲಾಗಿ ಹಾಕಿದ್ದಾಳೆ. ಏನಕ್ಕಂದರೆ ನಮ್ಮ ತನಿಷ್ಕಾ ತುಳಿತಾಳಲ್ವ, ಸೊ ಹಾಗಾಗಿ ಸಿಂಪಲಾಗಿ ಹಾಕಿ ಬಾಗಿಲು ತೋರಣ ಎಲ್ಲ ಹಾಕಿದ್ದೀವಿ. ತುಂಬಾ ಚೆನ್ನಾಗಿ ಕಾಣುತ್ತೆ ಯುಗಾದಿ ಹಬ್ಬ ಟೈಮಲ್ಲಿ. ಇದು ನೋಡೋದಕ್ಕೆ ಏನೊಂಥರ ಖುಷಿ. ಮಾವಿನ ಎಲೆ ಮತ್ತು ಬೇವಿನ ಸೊಪ್ಪು, ಹೂವಿನ ಹಾರ ಎಲ್ಲ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗೆ ಪೂಜೆ ಕೂಡ ಒಳಗಡೆ ಈ ಥರ ಮನೆಯಲ್ಲಿ ಬೇವಿನ ಸೊಪ್ಪೆಲ್ಲ ಇಟ್ಟು ಇವತ್ತು ತುಂಬಾ ಚೆನ್ನಾಗಿ ಪೂಜೆ ಕೂಡ ಮಾಡಿದ್ದಾರೆ. ತುಂಬಾ ಖುಷಿಯಾಗುತ್ತೆ ನೋಡೋದಕ್ಕೆ. ನಮ್ಮ ಮನೇಲಿ ಇದೇ ಥರ ನಾವು ಯುಗಾದಿ ಹಬ್ಬನ ಸೆಲೆಬ್ರೇಷನ್ ಮಾಡೋದು. ಸೊ ಪೂಜೆ ಆಯಿತು, ಬ್ರೇಕ್ಫಾಸ್ಟ್ ಕೂಡ ಮಾಡಬೇಕು. ಇವತ್ತು ಯುಗಾದಿ ಹಬ್ಬ ಆಗಿರೋದ್ರಿಂದ ಫಸ್ಟು ಸ್ನಾನ, ಮನೆ ಕೆಲಸ ಎಲ್ಲ ಆಯಿತು, ಬ್ರೇಕ್ಫಾಸ್ಟ್ ಕೂಡ ಮಾಡಬೇಕು. ಅದಾದ ನಂತರ ಬೆಳಗ್ಗೆ ಬೇಳೆ ಕೂಡ ಹಾಕಬೇಕು ಒಬ್ಬಟ್ಟಿಗೆ.
ಸೊ ಮೊದಲಿಗೆ ಬೇಳೆ ಹಾಕೋಕ್ಕಿಂತ ಮುಂಚೆ ಮೈದಾ ಹಿಟ್ಟನ್ನ ಕಲಸಿ ಇಟ್ಟಿದ್ದೀನಿ, ಏನಕ್ಕಂದರೆ ಚೆನ್ನಾಗಿರುತ್ತೆ ಬೇಗ ಕಲಸಿಟ್ರೆ ಅಂತ ಹೇಳ್ಬಿಟ್ಟು. ಅದಾದ ನಂತರ ಇನ್ನೊಂದು ಕಡೆ ಬೇಳೆ ಕೂಡ ಹಾಕಿದ್ದೀವಿ, ಕುದಿ ಬರ್ತಾಯಿದೆ. ಇಷ್ಟು ಸಿಂಪಲಾಗಿ ನಾನು ಮಾಡ್ಕೊತೀನಿ. ಅಮ್ಮ ಬಂದು ಹೂರ್ಣ ರುಬ್ಬಿ ಸಾಂಬಾರು ಮತ್ತು ಪಲ್ಯ ಮಾಡಿಬಿಡ್ತಾರೆ. ಇಷ್ಟೆಲ್ಲ ಮಾಡಿಕೊಡ್ತೀನಿ ಅಮ್ಮನಿಗೆ ನಾನು. ನಾನಿಲ್ಲಂದರೆ ಶ್ರುತಿ ಯಾರಾದರೂ ಒಬ್ಬರು ಮಾಡಿಕೊಡ್ತೀವಿ. ಬೇಳೆ ಕೂಡ ಕುದಿ ಬರ್ತಾಯಿದೆ. ಸೊ ಹಾಗೆ ಫ್ರೀ ಇದೆ, ಜಸ್ಟ್ ಒಂದು 5-10 ಮಿನಿಟ್ಸಲ್ಲಿ ಬೇಗ ಬೇಗ ಕೆಲಸ ಮಾಡಬೇಕಂತ ಹೇಳ್ಬಿಟ್ಟು ಹಾಗೆ ಬೆಲ್ಲ ಕೂಡ ಕುಟ್ಟಿ ಒಂದು ಪ್ಲೇಟಲ್ಲಿ ಹಾಕಿಟ್ಕೊಂಡಿದ್ದೀನಿ. ಹಬ್ಬ ಅಂದರೆ ತುಂಬ ಬ್ಯುಸಿಯಾಗಿ ಹೋಗ್ತೀವಿ. ಸೊ ಹಾಗಾಗಿ ಎಷ್ಟು ಟೈಮ್ ಸಿಗುತ್ತೋ ಅಷ್ಟು ಟೈಮ್ನ ಸೇವ್ ಮಾಡಿಕೊಂಡು ಕೆಲಸಗಳ್ನ ಮಾಡ್ಕೊಳ್ಬೇಕು. ಹೂರ್ಣ ಎಲ್ಲ ರೆಡಿ ಆಯಿತು. ಹಾಗೆ ಮಧ್ಯಾಹ್ನದ ಊಟಕ್ಕೆ ಇವೆಲ್ಲ ಸಂಡಿಗೆ, ಹಪ್ಪಳ, ಮಜ್ಜಿಗೆ ಮೆಣಸಿನ್ಕಾಯಿ, ಹಾಗೆ ಇವತ್ತು ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಕೂಡ ಮಾಡ್ತಾಯಿದ್ದೀನಿ. ಅನ್ನ ಸಾಂಬಾರೆಲ್ಲ ರೆಡಿ ಆಯಿತು. ಜಸ್ಟ್ ಚಿತ್ರಾನ್ನ ಒಂದಾದರೆ ಮಧ್ಯಾಹ್ನದ ಊಟ ಕೂಡ ರೆಡಿ ಆಗುತ್ತೆ. ಸೊ ವಿಶೇಷವಾಗಿ ಅಂದರೆ ಯುಗಾದಿ ಹಬ್ಬಕ್ಕೆ ಎಲ್ಲರ ಮನೆಯಲ್ಲೂ ಮಾವಿನಕಾಯಿ ಚಿತ್ರಾನ್ನ, ಒಬ್ಬಟ್ಟು ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಈ ಮಾವಿನಕಾಯಿ ಚಿತ್ರಾನ್ನ ಫಸ್ಟ್ ಟೈಮು ಈ ಯುಗಾದಿ ಹಬ್ಬಕ್ಕೆ ನಾವು ತಿನ್ನೋದು ಫಸ್ಟ್ ಟೈಮೇ. ಏನಕ್ಕಂದರೆ ಯುಗಾದಿ ಹಬ್ಬಕ್ಕಿಂತ ಮುಂಚೆ ಏನು ನಾವು ಮಾಡೋದಿಲ್ಲ. ಹಾಗಾಗಿ ನೋಡಿದ್ರಲ್ಲ ಇವಾಗ ಮಾವಿನಕಾಯಿ ಚಿತ್ರಾನ್ನ ಕೂಡ ರೆಡಿ ಆಯಿತು. ಸೊ ಅದಾದ ನಂತರ ಬಾಳೆ ಎಲೆದು ಊಟ ತುಂಬಾ ಖುಷಿ ಆಯಿತು. ಬಾಳೆದೆಲೆಯಲ್ಲಿ ಊಟ ಮಾಡೋದು ಖಂಡಿತವಾಗ್ಲೂ ತುಂಬಾ ರುಚಿಯಾಗಿರುತ್ತೆ. ಈ ಥರ ಹಬ್ಬದ ಟೈಮಲ್ಲಿ ಬಾಳೆ ಎಲೆಯಲ್ಲಿ ಊಟ ಮಾಡೋದ್ರಿಂದ ಒಂದೊಳ್ಳೆ ಮೆಮೊರಿ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನಾವು ಮದುವೆಗಳಲ್ಲಿ ಮಾತ್ರ ಈ ಥರ ಫಂಕ್ಷನ್ಗಳಲ್ಲಿ ಮಾತ್ರ ಬಾಳೆ ಎಲೆ ಊಟ ಮಾಡ್ತೀವಿ. ಹಬ್ಬದ ಟೈಮಲ್ಲಿ ಮಾಡಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ ಫ್ರೆಂಡ್ಸ್, ಏನೇನು ಅಡುಗೆ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಇವಾಗ. ವೀಡಿಯೋನೆಲ್ಲ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಜ್ಜಿಗೆ ಮೆಣಸಿನ್ಕಾಯಿ, ಹಪ್ಪಳ, ಚಕ್ಲಿ ಮತ್ತು ಕೋಸಂಬರಿ, ಉಪ್ಪು, ಉಪ್ಪಿನಕಾಯಿ. ಉಪ್ಪಿನಕಾಯಿ ಅಂದರೆ ನಾನು ಮಾವಿನಕಾಯಿ ತುರಿದಿದ್ದೆಲ್ಲ ಅದಕ್ಕೆ ಉಪ್ಪು ಖಾರ ಹಾಕಿರ್ತೀನಿ, ಅದು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಒಬ್ಬಟ್ಟಿಗೆ ತುಪ್ಪ ಅಂದರೆ ಇನ್ನೂ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಅದಾದ ನಂತರ ನಾವು ಮಾವಿನಕಾಯಿ ಚಿತ್ರಾನ್ನ ಕೂಡ ಮಾಡಿದ್ವಿ. ಹಾಗೆ ಸ್ವಲ್ಪ ಕರ್ಡ್ ರೈಸ್ ಕೂಡ ಮಾಡಿದ್ವಿ, ಏನಕ್ಕಂದರೆ ಬಿಸಿಲಲ್ವ. ಸೊ ಹಾಗಾಗಿ ಆ ಕರ್ಡ್ ರೈಸು ಮತ್ತು ಒಬ್ಬಟ್ಟಿನ ಸಾಂಬಾರು. ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಒಂದು ಹಬ್ಬದ ಊಟ ಕಂಪ್ಲೀಟ್ ಆಯ್ತು ಅಂತಲೇ ಹೇಳ್ಬೋದು. ಇನ್ನೇನು ಬ್ಯಾಟಿಂಗ್ ಶುರು ಮಾಡಬೇಕು. ತುಂಬಾ ಖುಷಿ ಆಯಿತು. ನಮ್ಮ ತನಿಷ್ಕಾ ಆ ಕಡೆ ಇದ್ಲು. ನನ್ನ ಬಾಳೆದೆಲೆ ಅವಳು ಊಟ ನೋಡಿದ ತಕ್ಷಣ ಖುಷಿ ಆಯಿತು ಅವಳಿಗೆ, ಇದೇನು ಈ ಥರ ಇದೆಯಲ್ಲ ಅಂತೇಳ್ಬಿಟ್ಟು ಓಡಿ ಬಂದು ಕೂತ್ಕೊಂಡು ಊಟ ಮಾಡೋದಕ್ಕೆ. ಫಸ್ಟು ಒಬ್ಬಟ್ಟು ಅವಳಿಗೆ ತಿನ್ನಿಸ್ತೀವಿ ಯಾವಾಗಲೂ. ಸೊ ಇವಾಗ ನನ್ನ ಜೊತೆಲಿ ಕೂತ್ಕೊಂಡು ನನಗಂತೂ ತುಂಬಾ ಖುಷಿ ಆಯಿತು. ತುಂಬ ಇಷ್ಟಪಟ್ಟು ಕೂಡ ಊಟ ಮಾಡಿದ್ದೀನಿ.
ಇದು ನನ್ನ ಯುಗಾದಿ ಹಬ್ಬದ ಸ್ಯಾರಿ. ಸೊ ನೋಡಿ, ತುಂಬಾ ಚೆನ್ನಾಗಿದೆ, ಕಲರ್ ಕೂಡ ತುಂಬ ಚೆನ್ನಾಗಿದೆ ಸ್ಯಾರಿ. ಸೊ ಬನ್ನಿ, ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ನಾನು ಕೂಡ ಈ ಥರ ಇವತ್ತು ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ.
ಫ್ರೆಂಡ್ಸ್, ಇದೇ ನನ್ನ ಯುಗಾದಿ ಹಬ್ಬದ ಸ್ಯಾರಿ. ನಾನಂದರೆ ತುಂಬ ದಿನ ಆಯಿತು ಸ್ಯಾರಿ ತೊಗೊಂಡು, ಬಟ್ ಬ್ಲೌಸ್ ಸ್ಟಿಚ್ ಮಾಡಿರಲಿಲ್ಲ ಅಂತೇಳ್ಬಿಟ್ಟು ನನಗೆ ಲೇಟಾಗಿ ಬ್ಲೌಸ್ ಕೊಟ್ಟರು. ಸೊ ಹಾಗಾಗಿ ಅದು ಯುಗಾದಿ ಹಬ್ಬಕ್ಕೆ ಯೂಸ್ ಆಯಿತು. ನಾನೇನು ಎಕ್ಸ್ಟ್ರಾ ಏನು ತೊಗೊಂಡಿರಲಿಲ್ಲ ಬಟ್ಟೆ ಎಲ್ಲ. ಈ ಸ್ಯಾರಿ ಇದ್ದಾವಲ್ಲ ಅಂತೇಳ್ಬಿಟ್ಟು ಏನು ತೊಗೊಂಡಿಲ್ಲ. ಸೊ ನೋಡಿ, ನನ್ನ ಯುಗಾದಿ ಹಬ್ಬದ ಸ್ಯಾರಿ ಅಂತಲೇ ಹೇಳ್ಬೋದು, ನನ್ನ ಔಟ್ಫಿಟ್. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.